RPA info YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಸುಮಾರು ಏಳು ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗಾಗಿ ಅರ್ಜಿಯನ್ನು ಸಲ್ಲಿಸಲಾಗಿದೆ. ಅರ್ಜಿಯನ್ನು ಕಾಲ್ ಮಾಡಿದ್ದಾರೆ. ಅದು ಎಲ್ಲಿ ಅಂತಂದರೆ ವೇಮನ ವಿದ್ಯಾವರ್ಧಕ ಸಂಘ, H.K. Patil School of Law. ಎಲ್ಲಿ ಅಂತಂದರೆ ಇದು ಕಾಲೇಜ್ ವಿಧಾನ ಹುಬ್ಳಿಗೆ ಸಂಬಂಧಪಟ್ಟಂತೆ, ಹುಬ್ಳಿಯಲ್ಲಿರುವಂಥ ಕಾಲೇಜ್ನಲ್ಲಿ ಕಾಲ್ ಮಾಡಿದ್ದಾರೆ. ಇಲ್ಲಿ ಎರಡು ಭಾಗ ಮಾಡಿದ್ದಾರೆ, ಒಂದು full time and part time ಅಂತೇಳಿ. ಹೀಗಾಗಿ ಯಾವ್ಯಾವ ಪಾರ್ಟ್ ಟೈಮ್, ಯಾವ್ಯಾವ ಫುಲ್ ಟೈಮ್ ಅಂತ ನೋಡಿಕೊಂಡು ಇಂಟ್ರೆಸ್ಟ್ ಇದ್ದವರು ಅರ್ಜಿಯನ್ನು ಹಾಕ್ಬೋದು. ಒಂದು ಯಾವುದು ಅಂತಂದರೆ ಅಸಿಸ್ಟೆಂಟ್ ಪ್ರೊಫೆಸರ್ ಲಾ ಇದೆ. ಇದು ಫುಲ್ ಟೈಮ್ ಅಂತ ಕೊಟ್ಟಿದ್ದಾರೆ. ಒಂದು ಪೋಸ್ಟ್ ಇದೆ. ಅವರೆಲ್ಲ ನೀವು UGC qualify ಇರಬೇಕು, ಮಿನಿಮಮ್ 55 ಆಗಿರಬೇಕು, ನೆಟ್, ಸೆಟ್ ಮತ್ತು PhDನ ಪಾಸ್ ಮಾಡ್ಕೊಂಡಿರಬೇಕು. Next assistant professor full time ಇದೆ, ಎಕನಾಮಿಕ್ಸ್ಗೆ ಸಂಬಂಧಪಟ್ಟಂತೆ. ಅದು ಒಂದು ಪೋಸ್ಟ್ ಇದೆ. ಇಲ್ಲಿ 55 ಇದೆ. UGC norms ಪ್ರಕಾರನೇ ತುಂಬ್ಕೊಂತೀವಿ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಅಸಿಸ್ಟೆಂಟ್ ಪ್ರೊಫೆಸರ್ ಕಾಮರ್ಸ್ ಇದೆ. ಇದು ಫುಲ್ ಟೈಮ್ ಇದೆ. ಇದು ಒಂದು ಪೋಸ್ಟ್ ಇದೆ. ಇಲ್ಲಿ ಸಹಿತ UGC norms ಪ್ರಕಾರ ಅರ್ಹತೆ ಇರಬೇಕು. Next assistant professor political science ಇದೆ. ಓಕೆ, ಇದು ಪಾರ್ಟ್ ಟೈಮ್ ಬೇಸ್ ಮೇಲೆ. ಅಂದರೆ ಪಾರ್ಟ್ ಟೈಮ್ ಅಂದರೆ ಜಸ್ಟ್ ಅದು ನೀವು ಸ್ಕೂಲ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಿ. ಅಲ್ಲಿ ಒಂದು ಪೋಸ್ಟ್ ಇದೆ. ಇದು UGC norms ಪ್ರಕಾರ ಇರಬೇಕು. ನೆಕ್ಸ್ಟು ಅಸಿಸ್ಟೆಂಟ್ ಪ್ರೊಫೆಸರ್ ಸೋಷಿಯಾಲಜಿ ಇದೆ. ಅದು ಪಾರ್ಟ್ ಟೈಮ್ ಅಂತ ಕೊಟ್ಟಿದ್ದಾರೆ. ಅದು ಒಂದು ಪೋಸ್ಟ್ ಇದೆ. UGC norms ಪ್ರಕಾರನೇ ಅರ್ಹತೆನ ಇದೆ. ನೆಕ್ಸ್ಟು ಅಸಿಸ್ಟೆಂಟ್ ಪ್ರೊಫೆಸರ್ ಇಂಗ್ಲೀಷ್ ಇದೆ. ಅದು ಸಹಿತ ಪಾರ್ಟ್ ಟೈಮ್ ಕೊಟ್ಟಿದ್ದಾರೆ. ಒಂದು ಪೋಸ್ಟ್ ಇದೆ. UGC ನಿಯಮಾವಳಿಗಳ ಪ್ರಕಾರ ಅರ್ಹತೆ ಇರಬೇಕು. ನೆಕ್ಸ್ಟ್ ಲೈಬ್ರರಿಯನ್ ಒಂದಿದೆ. ಇವರು UGC norms ಪ್ರಕಾರನೇ ಇದು ಮಾಡಿರಬೇಕು. ನೆಕ್ಸ್ಟು ಫಿಸಿಕಲ್ ಎಜುಕೇಷನ್ ಡೈರೆಕ್ಟರ್ ಒಂದು ಪೋಸ್ಟ್ ಇದೆ. ಮಿನಿಮಮ್ಮು 55 ಮತ್ತು M.P.Ed ಪಡ್ಕೊಂಡಿರಬೇಕು. ನೀವು ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ನಂಬರನ್ನು, ಅವರು 27/9ಕ್ಕೆ ಲಾಸ್ಟ್ ಅಂತ ಕೊಟ್ಟಿದ್ದಾರೆ. ಇವತ್ತು 26, ಇನ್ನೂ ಒಂದು ದಿನ ಇದೆ. ಇಂಟ್ರೆಸ್ಟ್ ಇದ್ದವರು ಮತ್ತು ಈ ವಿಡಿಯೋ ನೋಡಿದ್ರು ಹೋಗಿ ಕೇಳ್ಕೊಳ್ಳಿ, ಇದು ಸ್ಕೂಲ್ ಯಾವುದು ಅಂತೇಳಿ, ಹುಬ್ಬಳ್ಳಿಗೆ ಸಂಬಂಧಪಟ್ಟಂತೆ. ಸ್ಕ್ರೀನ್ಶಾಟನ್ನು ನೋಡ್ಕೊಳ್ಳಿ ಅಥವಾ ಈ ನಂಬರ್ ಇದೆಯಲ್ಲ, ಈ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ. Okay, thank you.